ಹೈಕಮಾಂಡ್ನವರು ಅವ್ರಿಗೂ ಫೋನ್ ಮಾಡಿದರು ನನಗೂ ಫೋನ್ ಮಾಡಿದರು ನೀವಿಬ್ಬರು ಭೇಟಿ ಮಾಡಿ ಅಂತ ಅದಕ್ಕೋಸ್ಕರ ಅವನಿಗೆ ನಾನು ಬ್ರೇಕ್ಫಾಸ್ಟ್ ಕರೆದಿದ್ದೀನಿ ಬ್ರೇಕ್ಫಾಸ್ಟ್ ಬಂದಾಗ ಚರ್ಚೆ ಮಾಡ್ತೀವಿ ಯಾಕೆಂತಂದರೆ ಹೈಕಮಾಂಡ್ನವರು ನಾನು ನನ್ನ ಸ್ಟ್ಯಾಂಡ್ನಲ್ಲಿ ಏನು ಬದಲಾವಣೆ ಇಲ್ಲ ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಅದರ ಪ್ರಕಾರ ನಾನು ಕೇಳ್ತೀನಿ ಅಂತ ಹೇಳಿದ್ದೀನಿ ಸೊ ಈಗಲೂ ಅದನ್ನೇ ಹೇಳ್ತೀನಿ ನಾಳೆನೂ ಅದನ್ನೇ ಹೇಳ್ತೀನಿ ನಾವಿಬ್ಬರು ಕೂಡ ಅವರು ಹೇಳ್ತೀವಿ ಅವರು ಅನೇಕ ಸಾರಿ ಹೇಳಿದ್ದಾರೆ ಹೈಕಮಾಂಡ್ನವ್ರು ಹೇಳ್ದಕ್ಕೆ ಕೇಳ್ತೀವಿ ಅಂತ ನಾವು ಅನೇಕ ಸಾರಿ ಹೇಳಿದ್ದೀವಿ ಹೈಕಮಾಂಡ್ನವ್ರು ಹೇಳ್ದಕ್ಕೆ ಕೇಳ್ತೀವಿ ಅಂತ ಅದನ್ನೇ ಚರ್ಚೆ ಮಾಡ್ತೀವಿ ಎಲ್ಲಿಗೆ ಕರೆದರೆ ಹೋಗ್ತೀವಿ ಕರೆದ್ರೆ ಹೋಗ್ತೀವಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ